ಲಕ್ಷ್ಮಿ ಇಲ್ಲೇ ಇರಲಿ, ಎಲ್ಗೂ ಹೋಗ್ಬಾರ್ದು.
ಲಕ್ಷ್ಮಿ ಗೃಹಲಕ್ಷ್ಮಿ ನೀ ನಗುವಾಗಿ ನಗವಾಗಿ ಬಾರಮ್ಮ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Sanchari Kannadati ಮಾತಾಡ್ತಿರೋದು. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಇವತ್ತು ಹಬ್ಬ ಇರೋದ್ರಿಂದ ಹಬ್ಬದ ವಾತಾವರಣ ಮನೇಲಿ ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೆಲ್ರಿಗೂ ಗೊತ್ತಿದೆ, ಸೊ ಸುಮಾರು ಜನ ಯೂಶಲಿ ಈ ಹಬ್ಬಗಳಿಗೆ ನಾವು ದೇವ್ರ ಮನೆ ಪೂಜೆ ಮಾಡ್ತೀವಿ. ಬಟ್ ಈ ಒಂದು ಹಬ್ಬಕ್ಕೆ ಏನು ಎಕ್ಸ್ಟ್ರಾ ಇನಿಷಿಯೇಟಿವ್ ತಗೊಂಡು ನಾವು ಲಕ್ಷ್ಮಿನ ಕುಣಿಸಿ ಸೊ ಪೂಜೆ ಮಾಡ್ತೀವಿ. ಇದು ಸುಮಾರು ಜನ ಮಾಡ್ಕೊ ಬರ್ತಾರೆ. ಹೆಂಗೆ ಅಂದರೆ ಪ್ರತಿ ವರ್ಷನೂ ಸಹ ಅವರು ತನ್ನ ಮನೆಯಲ್ಲಿ ಈ ಹಬ್ಬದ ದಿವಸ ಲಕ್ಷ್ಮಿನ ಕುಣಿಸಿ ಪೂಜೆ ಮಾಡ್ತಾರೆ. ಸೊ ನಿಮ್ಮನೇಲೂ ಮಾಡ್ತಿದ್ದಾರಾ? ಕಮೆಂಟ್ ಹಾಕೋದನ್ನ ಮಿಸ್ ಮಾಡಬೇಡಿ. ಸೊ ಆದರೆ ಓಕೆ, ಸೊ ಎಲ್ಲ ಹಬ್ಬಕ್ಕೂ ನಾವು ದೇವ್ರ ಮನೇಲಿ ಪೂಜೆ ಮಾಡ್ತೀವಿ. ಬಟ್ ಈ ಒಂದು ಹಬ್ಬಕ್ಕೆ ಯಾಕೆ ನಾವು ಸಪ್ರೇಟಾಗಿ ಲಕ್ಷ್ಮಿನ ಕುಣಿಸಿ ಪೂಜೆ ಮಾಡ್ತೀವಿ? ನಿಮ್ಗೇನಾದ್ರೂ ಗೊತ್ತಿದೆಯಾ? ನಂಗಂತೂ ಸತ್ಯವಾಗ್ಲೂ ಗೊತ್ತಿಲ್ಲ. ಸೊ ಓಕೆ, ಇದು ರೀಸನ್ ತಿಳ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು ಈ ವ್ಲಾಗ್ನ ಮಾಡ್ತಿದ್ದೀನಿ. ಆ್ಯಂಡ್ ಹಬ್ಬ ಅಂತಿದ್ದಂಗೆ ಥರ ಥರ ತಿಂಡಿ, ಊಟ. ಸೊ ಹಬ್ಬದ ದಿವಸ ಊಟ ಮಾಡೋದಕ್ಕೆ ನಾನದು ಸಿಕ್ಕಾಪಟ್ಟೆ ಕಾಯ್ತಿರ್ತೀನಿ. ಆ್ಯಂಡ್ ಇವಾಗಷ್ಟೇ ಜಸ್ಟ್ ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಬಂದು ಈ ವ್ಲಾಗ್ನ ಮಾಡ್ತಿದ್ದೀನಿ. ಆ್ಯಂಡ್ ಇನ್ನೂ ರೆಡಿ ಆಗಿಲ್ಲ. ಸೊ ಹೆಣ್ಮಕ್ಳು ಯೂಶ್ವಲಿ ಈವ್ನಿಂಗ್ ಅಂತೂ ಮಿಂಚ್ತಿರ್ತಾರೆ. ಹಾಂ, ಓಕೆ. ಸೊ ಇವಾಗ ಮೇನ್ ಟಾಪಿಕ್ಕಿಗೆ ಬರೋಣ. ಏನಪ್ಪ ಅಂದರೆ, ಈ ಯಾಕೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಸೊ ಲಕ್ಷ್ಮಿನ ಕುಣಿಸಿ ವ್ರತ ಥರ ಮಾಡ್ತಾರೆ, ಅದನ್ನು ಯಾಕೆ ಈ ಒಂದು ವ್ರತ ಮಾಡ್ತಾರೆ, ಇದರಿಂದ ಇರೋ ಕಾರಣ ಏನು ಅಂತ ನಾವು ತಿಳ್ಕೊಳ್ಳೋಣ. ಸೊ ಸುಮಾರು ಜನಕ್ಕೆ ಕಾರಣ ಗೊತ್ತಿರಲ್ಲ. ಸೊ ಹಿಂದಿನಿಂದ ಮಾಡ್ಕೊಂಡ್ ಬಂದಿರ್ತಾರೆ ಅಂತ ಹೇಳಿ ಅವರು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಬಟ್ ನೋಡೋಣ, ನಮಗೆ ಇದಕ್ಕೆ ಆನ್ಸರ್ ಸಿಗುತ್ತಾ ಅಥವಾ ಇಲ್ಲ ಅಂತ ಹೇಳಿ. ಸೊ ನಾನು ಒಂದು ಇಬ್ರು ಮೂರು ಜನನ ಕೇಳ್ತೀನಿ, ಓಕೆನಾ? ಸೊ ಅವರಿಂದ ಏನು ಆನ್ಸರ್ ಬರುತ್ತೆ ನೋಡೋಣ. ಆ್ಯಂಡ್ ಹಾಗೆ ನಿಮ್ಗೇನಾದರೂ ಆನ್ಸರ್ ಗೊತ್ತಿತ್ತು ಅಂತಂದರೆ, ಅಥವಾ ನಿಮ್ಗೇನಾದರೂ ಗೊತ್ತಿತ್ತು ಅಂತಂದರೆ ಇದ್ರ ಬಗ್ಗೆ, ಸೊ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಸೊ that ನನಗೂ ಗೊತ್ತಾಗುತ್ತೆ, ನಾನು ಸ್ವಲ್ಪ ತಿಳ್ಕೊತೀನಿ. ಆ್ಯಂಡ್ ಸೊ ಅಷ್ಟೇ. ಸೊ ಈವ್ನಿಂಗ್ ರೆಡಿಯಾಗಿ ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ.
ಇದು ನಮ್ಮ ಮನೇಲಿ ಕುಣಿಸಿರುವಂತಹ ಲಕ್ಷ್ಮಿ. ಸೊ ಎಲ್ಲರ ಮನೇಲೂ ಅಷ್ಟೇ ಲಕ್ಷ್ಮಿನ ಕುಣಿಸಿ ಅದ್ರ ಮುಂದೆ ಥರ ಥರದಾದಂಥ ಹಣ್ಣುಗಳು, ಹಾಗೆ ಮನೆಯಲ್ಲೇ ಮಾಡಿದ ತಿಂಡಿಗಳನ್ನು ಇಡ್ತೀವಿ. ಹಾಗೆ ಎಲೆ, ಅಡಿಕೆ, ಬಳೆ, ದೀಪ, ಬಾಳೆಕಂಬ, ಹೂವು ಇದಿಷ್ಟನ್ನು ಇಟ್ಟು ಅಲಂಕಾರ ಮಾಡಿದ್ರೆ ಲಕ್ಷ್ಮೀನ ನೋಡ್ತಾನೇ ಇರಬೇಕು ಅನಿಸುತ್ತೆ. ಏನಂತೀರಾ? ಸೊ ಇದು ನಮ್ಮ ಮನೆಯ ಲಕ್ಷ್ಮಿ. ಮನಸ್ಸಿನ ಇಷ್ಟಾರ್ಥಗಳನ್ನು ಈಡೇರಿಸುವ ಈ ದೇವಿಗೆ ನಾವು ವರಮಹಾಲಕ್ಷ್ಮಿ ಪೂಜೆನ ಮಾಡ್ತೀವಿ. ಶ್ರಾವಣದ ಹುಣ್ಣಿಮೆಗೆ ಮೊದಲನೇ ಶುಕ್ರವಾರದಂದು ನಾವು ವರಮಹಾಲಕ್ಷ್ಮಿ ಪೂಜೆನ ಮಾಡ್ತೀವಿ. ಇದ್ರ ಬಗ್ಗೆ ನಾನೊಬ್ರನ್ನ ಕೇಳಿದೆ, ಅವ್ರು ಏನೇ ಹೇಳಿದ್ರು ಅಂತ ನೋಡೋಣ ಬನ್ನಿ.
ನಾನು ಕ್ವೆಶನ್ ಕೇಳ್ತೀನಿ, ಆನ್ಸರ್ ಮಾಡಬೇಕು. ಎಲ್ಲ ಹಬ್ಬಕ್ಕೂ ದೇವ್ರ ಮನೆಯಲ್ಲೇ ಪೂಜೆ ಮಾಡ್ತೀವಿ ತಾನೆ? ಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಯಾಕೆ ಲಕ್ಷ್ಮಿನ ಕುಣಿಸಿ ಪೂಜೆ ಮಾಡ್ತೀವಿ?
ಲಕ್ಷ್ಮಿ ಇಲ್ಲೇ ಇರಲಿ, ಎಲ್ಗೂ.
ಹೋಗ್ಬಾರ್ದು.
ಆ ಥರ ಅಲ್ಲ, ಅದು ಒಳಗಡೆ ಒಂದ್ ಸ್ವಲ್ಪ ಚಿಕ್ಕದಲ್ವ ಜಾಗ, ಇಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲ. ಅಲ್ಲಿ ಇದ್ದಿದ್ದೆಲ್ಲ ಏನೋ ಇದು ಆರಾಮಾಗಿರುತ್ತೆ, ಫ್ರೀ ಆಗಿರುತ್ತೆ ಅಂತಪ್ಪ ನನ್ನ ಪ್ರಕಾರ.
ಅಷ್ಟೇನಾ?
ಲಕ್ಷ್ಮಿ ಅಂದ್ರೆ ಲಕ್ಷ್ಮೀ ದೇವಿ ಇದು.
ಇನ್ನೊಂದು ಬಾಗಿಲೆದುರು ಇಟ್ಟರು ಇನ್ನೂ ಚೆನ್ನಾಗಿರುತ್ತೆ.
ಏನು,
ಕೆಲವು ಜನ ನಮ್ಮ ಗೆಸ್ಟ್ಗಳು, ನಮ್ಮ ಫ್ರೆಂಡ್ ಬಂದಾಗೆಲ್ಲ ಅಲ್ಲಿ ಬಂದು ಅಲ್ಲಿ ನೋಡೋಕ್ಕೆಲ್ಲ ಇರುತ್ತೆ. ಇಲ್ಲೆಲ್ಲ ಹಾಲಲ್ಲಾದ್ರೆ ಚೆನ್ನಾಗಿ ಕುತ್ಕೊಂಡು ನೋಡ್ಬೋದು.
ಒಂದ್ ವರ್ಷ ನಾವು ಕುಣ್ಸಿರ್ತೀವಿ ಅಂದ್ರೆ ಪ್ರತಿ ವರ್ಷ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರ್ತೀವಿ, ಯಾಕೆ?
ಅಂದ್ರೆ ನಮ್ಗೂ ಒಂಥರ ಇಂಪ್ರೆಸ್, ಒಂಥರ ಶಕ್ತಿ ಇದ್ದಂಗೆ ಅದು ಮಾಡ್ತಾ ಇಲ್ಲ ಇಲ್ಲ, ಆ ಥರ ಇಲ್ಲ. ಏನು ಅಂದ್ರೆ ಒಂಥರ ಎನರ್ಜಿ ಬರುತ್ತೆ. ನನ್ನ ಪ್ರಕಾರ ನನ್ನ ಎಕ್ಸ್ಪೀರಿಯನ್ಸ್ ಏನೋ, ಒಂದು ಈ ಸತಿ ಮಾಡಿದೀವಿ, ನೆಕ್ಸ್ಟ್ ಸತಿನೂ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ. ಆಮೇಲೆ
ಅಂದ್ರೆ ಈ ಸತಿ ಒಂದ್ ಸ್ವಲ್ಪ ದುಡ್ಡು ಇಟ್ಟು ಮಾಡಿರ್ತೀವಿ, ನೆಕ್ಸ್ಟ್ ಸತಿ ಇನ್ನ ಜಾಸ್ತಿ ಹಂಗೆ ಲಕ್ಷ್ಮಿ ಬರ್ತಾ ಇರ್ಲಿ ಅಂತ.
ಇನ್ನೂ ಚೆನ್ನಾಗಿ ಮಾಡ್ಬೇಕು, ಹಂಗೆ ಮಾಡ್ಬೇಕು ಅಂತ. ದುಡ್ಡು ಬರುತ್ತೋ ಬರಲ್ಲ ಅದೇ ಅದು ಬೇರೆ, ಬಟ್ ನಮಗೆ ಒಂದು ಎನರ್ಜಿ, ಒಂದು ಇದು ಬಾಡಿಯಲ್ಲಿ ಒಂಥರ ಇದಾಗುತ್ತೆ ಅಂತ ನನ್ನ ಅನಿಸಿಕೆಪ್ಪ.
ಸೆಕೆಂಡ್ರಿ, thank you.
ಇದಿಷ್ಟು ನನಗೆ ಅವರಿಂದ ಬಂದಂಥ ಉತ್ತರ. ಇದು ಅವರ ಅನಿಸಿಕೆ ಇರ್ಬೋದು, ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಹಾಗೆ ಈವ್ನಿಂಗ್ ಲುಕ್ನ ನಾನು ನಿಮಗೆ ತೋರಿಸಿಲ್ಲ. ಸೊ ನನ್ನ ಒಂದು ಈವ್ನಿಂಗ್ ಲುಕ್ ಹೀಗಿತ್ತು.
ನಾನಂತೂ ಈಗಷ್ಟೇ ಹಬ್ಬನ ಮುಗಿಸಿ ಕೂತಿದ್ದೀನಿ. ಎಸ್, ಅವಾಗಲೇ ಡಿಸ್ಕಸ್ ಮಾಡ್ದಂಗೆ ಲಕ್ಷ್ಮೀನ ಎಂತಕ್ಕೆ ಕುಂಡ್ರಿಸಿ ಪೂಜೆ ಮಾಡ್ತಾರೆ, ಇದು ಕ್ವೆಶನು ನನಗೆ ಸತ್ಯವ, ಈ ಕ್ವೆಶನ್ಗೆ ಆನ್ಸರು ನಂಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಸೊ ನಾನು ಕೇಳಿದಾಗ ಒಬ್ಬರು ಹೇಳಿದ್ದೇನಂತಂದರೆ ದೇವ್ರ ಮನೇಲೂ ಪೂಜೆ ಮಾಡ್ತಾರೆ, ಹೊರಗಡೆನೂ ಕುಣ್ಸಿ ಪೂಜೆ ಮಾಡ್ತಾರೆ ಅಂತ. ಇನ್ನು ಒಬ್ಬರು ಹೇಳಿದ್ದೇನಂತಂದರೆ ಸುಮ್ಮನೆ ಏನು ಒಂದು ಸ್ವಲ್ಪ ಎಕ್ಸ್ಟ್ರಾ ದೇವ್ರನ್ನ ಒಲಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಅಷ್ಟು ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ ಅಂತ. ಬಟ್ ಆದರೆ ಇದಕ್ಕೆಲ್ಲ ರೀಸನ್ ಒಂದು ಇರಲೇಬೇಕಲ್ವಾ, ಅದೇನಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನಿಮ್ಗೇನಾದರೂ ಗೊತ್ತಿತ್ತು ಅಂತಂದರೆ ಕಮೆಂಟ್ ಮಾಡಿ, ಓಕೆನಾ? ಅಷ್ಟು ಹೇಳ್ತಾ, ಸೊ ಇವತ್ತಿನ ಹಬ್ಬ ಹೆಂಗಿತ್ತು? Thank you so much. So ಯಾರ್ಯಾರೆಲ್ಲ ಇನ್ನು ಈ Sanchari Kannadati ಪೇಜ್ನ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಪ್ರತಿ ಹೆಣ್ಣಲ್ಲೂ ನಾವು ಲಕ್ಷ್ಮಿನ ಕಾಣ್ತೀವಿ. ಬರೀ ದೇವ್ರ ಮನೇಲಿ ಪೂಜೆ ಮಾಡೋದಲ್ಲ, ಪ್ರತಿ ಹೆಣ್ಣನ್ನು ನಾವು ಗೌರವಿಸಬೇಕು, ಆಕೆನ ರಕ್ಷಿಸಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ನಡೀತಿರೋ ಘಟನೆಗಳೆಲ್ಲ ನೋಡಿದ್ರೆ ನಿಜವಾಗ್ಲೂ ಆಕೆಗೆ ರಕ್ಷೆ ಸಿಗುತ್ತಾ, ಆಕೆ ಸ್ವತಂತ್ರವಾಗಿದ್ದಾಳಾ ಅನ್ನೋದೇ ಕ್ವೆಶನ್. ನೀವಿದ್ರ ಬಗ್ಗೆ ಏನು ಹೇಳಬೇಕು ಅಂದ್ಕೊಂಡಿದ್ದೀರಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.